ಸರ್ ನಮಸ್ಕಾರ, JCB ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್ ನಮಸ್ತೆ ಸರ್, ನಮ್ಮ ಗಾಡಿಗೆ JCB driver ಇರಲಿಲ್ಲ ಸರ್, ಅದಕ್ಕೋಸ್ಕರ ಕಳಿಸಿದ್ದೆ ನಿಮಗೆ.
ಸರ್, ಎಷ್ಟು ಜನ ಬೇಕು ಡ್ರೈವರ್ ನಿಮಗೆ?
ಡ್ರೈವರ್ ಬಂದು ಇಬ್ರು ಬೇಕಾಗಿತ್ತು ಸರ್.
ಸರ್, ಎಲ್ಲಿ ಗಾಡಿ Location?
ಸರ್, Bengaluru ಲ್ಲಿ ಗಾಡಿ ಇರೋದು.
ಸರ್, Bengaluru ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ Karnataka ಎಲ್ಲಿಂದ ಬಂದರೆ ನಡೆಯುತ್ತಾ?
ಅಲ್ಲ, ಎಲ್ಲಿಂದ ಬಂದ್ರೂ ನಡೆಯುತ್ತೆ ಬ್ರದರ್.
ಸರ್, ಏನಿರುತ್ತೆ ಡೈಲಿ ಕೆಲಸ ಗಾಡಿದು?
ಅದೇ ಬ್ರದರ್, ಲೆವೆಲ್ ಮಾಡೋದಿರುತ್ತೆ.
ಹ್ಞೂ.
ಅದ್ ಬಿಟ್ರೆ ಇನ್ನು JCB loading ಆ ಥರ ಇರುತ್ತೆ ಬ್ರದರ್.
ಸರ್, ರೂಮು ಮತ್ತು ಊಟ ನೀವು ಕೊಡ್ತೀರಾ, ಅವರು ನೋಡ್ಕೋಬೇಕಾ?
ಇಲ್ಲ ಬ್ರದರ್, ನಾವೇ ರೂಮು ಮತ್ತೆ ಊಟ ಎಲ್ಲ ನಾವೇ ಕೊಡ್ತೀವಿ.
ನೀವೇ ಕೊಡ್ತೀರಾ? ರಜೆ ಎಷ್ಟು ಸಿಗುತ್ತೆ ಸರ್ ಅವ್ರಿಗೆ ವಾರದಲ್ಲಿ, ತಿಂಗಳಲ್ಲಿ?
ಹಾ ಬ್ರದರ್, ಏನಾದ್ರು ಎಮರ್ಜೆನ್ಸಿ ಇದ್ರೆ ರಜೆ ತಗೋಬಹುದು. ರಜಾ ಏನು ನಮ್ಮ ಕಡೆಯಿಂದ ಯಾವ್ದು ಇದ್ ಮಾಡಲ್ಲ ಬ್ರದರ್.
ಹ್ಞೂ. ಸರ್, ಅವ್ರದ್ದು ಏನಾದ್ರು ಪ್ರೂಫ್, ಐಡೆಂಟಿ ಪ್ರೂಫ್ ಬೇಕಾ, ಬೇಕಾ ಏನು ಬೇಕಾಗಿಲ್ಲ?
ಹಾ ಬ್ರದರ್, ಅವ್ರದ್ದು ಒಂದು ನನಗೆ ಆಧಾರ್ ಕಾರ್ಡು ಮತ್ತೆ ಅವ್ರದ್ದೊಂದು ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ.
ಗಾಡಿ ನಡ್ಸೋಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಇದ್ದವ್ರ ನಡೀತಾ, ಇರ್ಲಿಕ್ಕೆ ನಡೆಯುತ್ತಾ?
ಅಲ್ಲಲ್ಲ, ಇಲ್ದಿದ್ರು ನಡೆಯುತ್ತೆ. ಅವ್ರದ್ದು ಯಾವ್ದಾದ್ರು ಒಂದು ID proof ಕೊಡ್ಬೇಕು ನಮ್ಗೆ ಅಂದ್ರೆ.
ಹೌದಾ? ಸರ್, ಮುಂಚೆ ಏನಾದ್ರು ಸರ್ವಿಸ್ ಆಗಿರ್ಬೇಕಾ ಗಾಡಿ ಓಡಿಸಿದ್ದವ್ರಿಗೆ ಏನಾದ್ರು? ನಾನು ಆಗಿದ್ರೆ ನಡೆಯುತ್ತೆ.
ಹೌದೌದು ಬ್ರದರ್, ಆಮೇಲೆ ನನ್ಗೆ ಏನು ಅಂತ ಹೇಳಿದ್ರೆ ಒಂದು 3 ವರ್ಷ ಗಾಡಿ ಓಡಿಸಿರ್ಬೇಕು ಮಿನಿಮಮ್ ಅಂದ್ರೂ.
ಅದರೆಲ್ಲ ಅನುಭವ ಇರಬೇಕಾ?
ಹೌದು ಸರ್.
ಸರ್, ಎಷ್ಟು ಕೊಡ್ತಾರೆ ತಿಂಗಳ ಅಮೌಂಟ್ ಅವರಿಗೆ ಪೇಮೆಂಟು?
ತಿಂಗಳ 22,000 ಸಂಬಳ ಕೊಡ್ತೀವಿ.
ಸರ್, ನೀವು ಕೊಡೋ ಅಮೌಂಟ್ ಅಲ್ಲದೆ ಎಕ್ಸ್ಟ್ರಾ ಅಮೌಂಟ್ ಏನಾದ್ರು ಸಿಗುತ್ತೆ ಅವ್ರಿಗೆ ಡೈಲಿ?
ಅಂದ್ರೆ ಗಂಟೆಗೆ ಬಂದು 50 ರೂಪಾಯಿ ಬೇಟ ಸಿಗುತ್ತೆ ಸರ್. ಡೈಲಿ ಒಂದು 400-500 ರೂಪಾಯಿ ದುಡ್ಡು ಸಿಗುತ್ತೆ.
ಒಂದು ಗಂಟೆಗೆ 50 ರೂಪಾಯಿ ಸಿಗುತ್ತಾ?
50 ರೂಪಾಯಿ ಬೇಟ ಸಿಗುತ್ತೆ.
ಫಿಕ್ಸ್ ಅದು ಏನು ಅದರಲ್ಲಿ ನೀವು ಕಡಿಮೆ ಹೆಚ್ಚು ಕಡಿಮೆ ಆಗಲ್ಲ?
ಹೌದು ಸರ್. ಇಲ್ಲ ಇಲ್ಲ, ಅದ್ರಲ್ಲೇನು ಇಲ್ಲ. ಅಂದ್ರೆ ಏನು ಅಂತ ಹೇಳಿದ್ರೆ ಕಸ್ಟಮರ್ ಹತ್ರ ಕಲೆಕ್ಟ್ ಮಾಡ್ಕೋಬೇಕು, ಕೆಲ್ಸಕ್ಕೆ ಕಳಿಸ್ತೀವಲ್ಲ.
ಹ್ಞೂ. ಹ್ಞೂ, ಬಟ್ ಹಾಂ.
ಹೌದು ಬ್ರದರ್.
ಸರ್, ಅದು ನಿಮ್ಮದು ಪೇಮೆಂಟ್ ಇನ್ಕ್ರೀಸ್ ಆಗುತ್ತಾ, ಅದು ಫಿಕ್ಸ್ ಆಗುತ್ತಾ?
ಇಲ್ಲ ಬ್ರದರ್, ಮಾಡ್ತೀವಿ. ವರ್ಕ್ ಯಾವ ತರ ಮಾಡ್ತಾರ ನೋಡ್ಕೊಂಡು ಮಾಡ್ತೀವಿ ಬ್ರದರ್.
ಹ್ಞೂ.
ಒಂದ್ 25 ಗಂಟೆನೂ ಕೊಡ್ತೀವಿ.
ಈಗ ಎಷ್ಟು, 22ರಿಂದ 25 ಗಂಟೆ?
ಹೌದು ಬ್ರದರ್, ಹೌದು. ಒಂದ್ ಕೆಲಸ ನೋಡ್ಕೊಂಡು ಸ್ಯಾಲ್ರಿ ಕೊಡ್ತೀವಿ ಬ್ರದರ್.
ಸರ್, ಅದು ಕೆಲಸ ಗಾಡಿ ಇದ್ರೂ ಇಲ್ಲದಿದ್ರೂ ಅವ್ರಿಗೆ ಪೇಮೆಂಟ್ ಸಿಗುತ್ತಾ ಸಿಗಲ್ವಾ? ಅದು ಎಕ್ಸ್ಟ್ರಾ ಅಮೌಂಟ್ ಸಿಗುತ್ತೆ ಅಂತ ಹೇಳಿದ್ರಲ್ಲ ಅದು.
ಹಾ ಹಾ ಹೌದೌದು, ಇಲ್ಲ, ಕೆಲಸ ಇರ್ಲಿ ಬಿಡ್ಲಿ, ಅವ್ರದ್ದು ಏನ್ ಸ್ಯಾಲ್ರಿ ಇರುತ್ತೋ ಅದಂತೂ ಕೊಟ್ಟೆ ಕೊಡ್ತೀವಿ.
ಹ್ಞೂ.
ಬೇಟ ಒಂದ್ ಸಿಗಲ್ಲ ಅಷ್ಟೇ, ಕೆಲಸ ಇಲ್ಲ ಅಂದ್ರೆ.
ಬೆಟ್ಟ ಕೆಲಸ ಮಾಡಿದ್ರೆ ಮಾತ್ರ ಸಿಗುತ್ತೆ ಗಂಟೆಗೆ 50 ರೂಪಾಯಿ.
ಹೌದು, ಕೆಲಸ ಮಾಡಿದ್ರೆ ಮಾತ್ರ ಸಿಗುತ್ತೆ ಅವ್ರಿಗೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹಾ, ಸರಿ, ಆಯ್ತು brother, okay.
NBN Kannada YouTube channel ಕಡೆಯಿಂದ ಯಾರನ್ನ ಬಂದು ಆಪರೇಟರ್ ಸೇರಿಕೊಂಡ್ರೆ ನಿಮ್ಮ ಹತ್ರ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರಿ, ಊಟ ಕೊಟ್ಟು ರೂಮ್ ಕೊಟ್ಟು.
ಹಾ ಸರಿ, ಆಯ್ತು brother, okay.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ, ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.